ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ಅಂತ್ಯಕಾಲದಲ್ಲಿ ನಡೆಯುವಂಥ ಘಟನೆಗಳು ಅಥವಾ ಈ ಕಾಲಘಟ್ಟದಲ್ಲಿ ನಡೆಯುವಂಥ ಘಟನೆಗಳು ಅಂತ್ಯಕಾಲಕ್ಕೆ ಹೇಗೆ ಸೂಚನೆ ಅಥವಾ ಕ್ರಿಸ್ತನ ಬರೋಣಕ್ಕೆ ಹೇಗೆ ಸೂಚನೆ ಆಗಿದೆ ಎಂಬುದಾಗಿ ವಾಕ್ಯದ ಆಧಾರಿತವಾಗಿ ಕೆಲವೊಂದು ವಿಷಯಗಳನ್ನು ನಾವು ಸಂಕ್ಷಿಪ್ತವಾಗಿ ತಿಳಿಲಿಕ್ಕೆ ಸಾಧ್ಯವಾಗ್ತಾ ಇದೆ. ಬಹಳಷ್ಟು ವಿಷಯಗಳನ್ನು ಈಗಾಗಲೇ ನಾವು ಈ ಕಾರ್ಯಕ್ರಮದ ಮೂಲಕವಾಗಿ ತಿಳ್ಕೊಂಡಿದ್ದೇವೆ. ಅನೇಕ ಘಟನೆಗಳಾಗುವಂಥದ್ದು ಹೇಗೆ ಅಂತ್ಯಕಾಲಕ್ಕೆ ಸೂಚನೆಯಾಗಿದೆ ಎಂಬುದಾಗಿ ಇವತ್ತು ಕೂಡ ಅನೇಕ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನಮ್ಮದಲ್ಲಿ ತಿಳಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡುತ್ತಿರುವಂತಹ ಪಾಸ್ಟರ್ VJ Abraham ಇದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುವ pastor, praise Lord.
Praise the Lord.
Pastor, ಈ ಅಂತ್ಯಕಾಲದ ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಹೇಗೆ ಅದೆಲ್ಲ ಅಂತ್ಯಕಾಲಕ್ಕೆ ಸೂಚನೆಯಾಗಿದೆ ಅಥವಾ ಯೇಸು ಕ್ರಿಸ್ತನ ಬರೋಣಕ್ಕೆ ಸೂಚನೆಯಾಗಿದೆ ಎಂಬುದಾಗಿ ಈ ಒಂದು ಸಂಚಿಕೆಯಲ್ಲಿ ನೀವು ಏನೆಂದು ತಿಳಿಸಲಿಕ್ಕೆ ಬಯಸ್ತೀರಾ?
ಮೊಟ್ಟ ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಈಗಾಗಲೇ ಅಂತ್ಯಕಾಲಕ್ಕೆ ಸಂಬಂಧಪಟ್ಟಂಥ ಬಹಳಷ್ಟು ಸಂಗತಿಗಳನ್ನು ಬೈಬಲ್ ಗ್ರಂಥದ ಪ್ರವಾದನೆಯ ಆಧಾರದಲ್ಲಿ ಮತ್ತು ಇವತ್ತು ಲೋಕದಲ್ಲಿ ನಡೆಯುತ್ತಿರುವಂಥ ಆ ಒಂದು ಸಂಗತಿಗಳ ಆಧಾರದಲ್ಲಿ ನಾವು ನೋಡಿದ್ದೇವೆ, ಕಲಿತಿದ್ದೇವೆ. ಅಥವಾ ಅವುಗಳನ್ನು ದೇವರ ವಾಕ್ಯದಿಂದ ಕಲಿತು ಅವುಗಳ ಬಗ್ಗೆ ನಾವು ಅಧ್ಯಯನ ಮಾಡಿ ಇದು ಕರ್ತನ ಬರೋಣದ ಸೂಚನೆ ಎಂಬುದಾಗಿ ತಿಳಿದುಕೊಳ್ಳಲಿಕ್ಕೆ ನಮಗೆ ಸಾಧ್ಯವಾಗಿದೆ. ಇವತ್ತು ನಾನು ವಿಷಯ ಹೇಳೋದಕ್ಕಿಂತ ಮುಂಚೆ ಒಂದು ವಾಕ್ಯವನ್ನು ಓದಿಕೊಳ್ಳುವಂಥದ್ದು ಉತ್ತಮ ಎಂಬುದಾಗಿ ನಾನು ಭಾವಿಸ್ತಾ ಇದ್ದೇನೆ. ನಮಗೆ ಪ್ರಕಟಣೆ ಗ್ರಂಥ ಅದರ 13ನೇ ಅಧ್ಯಾಯ 16ರಿಂದ 18ರವರೆಗಿನ ವಾಕ್ಯಗಳನ್ನು ಓದಿಕೊಳ್ಳುವಂಥದ್ದು ಒಳ್ಳೆಯದು. ನಾವು ಓದಿಕೊಳ್ಳುವಂಥವರಾಗಿರೋಣ.
ಈ ಎರಡನೇ ಮೃಗವು ದೊಡ್ಡವರು, ಚಿಕ್ಕವರು, ಐಶ್ವರ್ಯವಂತರು, ಬಡವರು, ಸ್ವತಂತ್ರರು, ದಾಸರು ಎಲ್ಲರೂ ತಮ್ಮ ತಮ್ಮ ಬಲಗೈ ಮೇಲಾಗಲಿ ಹಣೆಯ ಮೇಲಾಗಲಿ ಗುರುತು ಹೊಂದಬೇಕೆಂತಲೂ ಆ ಗುರುತು ಯಾರಿಗಿಲ್ಲವೋ ಅವರು ಕ್ರಯ ವಿಕ್ರಯಗಳನ್ನು ನಡೆಸಕೂಡದೆಂತಲೂ ಆಜ್ಞೆ ಮಾಡುತ್ತದೆ. ಆ ಗುರುತು ಯಾವುದೆಂದರೆ ಮೊದಲನೇ ಮೃಗದ ಹೆಸರು ಅಥವಾ ಅದರ ಹೆಸರನ್ನು ಸೂಚಿಸುವ ಅಂಕೆ. ಇದರಲ್ಲಿ ಜ್ಞಾನವು ಅಡಕವಾಗಿದೆ. ಬುದ್ಧಿವಂತನು ಆ ಮೃಗದ ಅಂಕೆಯನ್ನು ಎಣಿಸಲಿ. ಅದು ಒಬ್ಬ ಮನುಷ್ಯನನ್ನು ಸೂಚಿಸುವ ಅಂಕೆಯಾಗಿದೆ. ಅದರ ಅಂಕೆಯು 666.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮೂರು ವಾಕ್ಯಗಳಿಂದ ನಮಗೆ ಕೆಲವೊಂದು ಸಂಗತಿಗಳನ್ನು ನಮಗೆ ಕಲಿಯೋದಕ್ಕಿದೆ. ಆದರೆ ಪ್ರಾರಂಭದಲ್ಲಿ ಗುರುತು, ಈ ಕಾಲದಲ್ಲಿ ಹೇಗೆ ನಮಗೆ ಈ ಗುರುತು ಅಂತ ಇಲ್ಲಿ ಹೇಳಿರುವಂಥದ್ದನ್ನು ಇಂಗ್ಲೀಷಲ್ಲಿ ಕೋಡ್ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಯಾವ ರೀತಿ ಈ ಕಾಲದ ಒಂದು ವ್ಯಾಪಾರಕ್ಕೆ ಅಥವಾ ಒಂದು ವ್ಯವಹಾರಕ್ಕೆ ಗುರುತುಗಳು ಬೇಕು ಎಂಬಂಥದ್ದನ್ನು ನಾವು ನೋಡುವಾಗ ನಮಗೆ ಭಾಳ ಸ್ಪಷ್ಟವಾಗಿ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ನಾವು ಈಗ ಈ ಒಂದು ಸಮೀಪ ಕಾಲದಲ್ಲಿ ಈ ಬಾರ್ ಕೋಡ್ ಮತ್ತು QR code, ಇದು ಇವತ್ತಿನ ನಮ್ಮ ಒಂದು ಪಾಯಿಂಟ್ ವಿಷಯ. ನೋಡಿ, ಈ ಬಾರ್ ಕೋಡ್ ಮತ್ತು QR code ಇದು ಇಲ್ಲದಿದ್ದರೆ ಈ ಕಾಲದಲ್ಲಿ ಒಂದು ಸಾಧಾರಣ ವ್ಯವಹಾರಗಳು ಸುಲಭದಲ್ಲಿ ನಡೆಯೋದಿಲ್ಲ. ಅಂದರೆ ಇಲ್ಲಿ ವಾಕ್ಯದಲ್ಲಿ ನೋಡ್ತೇವೆ, ಈ ಕಡೆಯ ಕಾಲದಲ್ಲಿ ಕೆಲವೊಂದು ಗುರುತುಗಳು ಬೇಕಾಗ್ತದೆ ಒಂದು ವ್ಯಾಪಾರ ನಡಿಬೇಕಾದರೆ, ಅಥವಾ ಕೆಲವೊಂದು ಕೋಡ್ಗಳು ಬೇಕಾಗ್ತವೆ. ಇಲ್ಲಿ ನಾವು ನೋಡ್ತೇವೆ, ಬಲಗೈ ಮೇಲಾಗಲಿ ಹಣೆಯ ಮೇಲಾಗಲಿ ಯಾರಿಗೆ ಗುರುತು ಇಲ್ಲ ಅವರಿಗೆ ಕ್ರಯ ವಿಕ್ರಯ ಸಾಧ್ಯ ಇಲ್ಲ. ಆದರೆ ಅದು ಈ ಗುರುತುಗಳ ಒಂದು ಕೊನೆಯ ಸ್ಟೇಜ್. ಆದರೆ ಅದರ ಒಂದು ಮುಂಚಿತವಾಗಿ ಅಥವಾ ಅದಕ್ಕಿಂತಲೂ ಒಂದು ಪೂರ್ವಭಾವಿಯಾಗಿ ಎಂಬಂಥ ರೀತಿಯಲ್ಲಿ ಈಗಾಗಲೇ ನಮಗೆ ಅನೇಕ ರೀತಿಯ ಗುರುತುಗಳನ್ನು ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಅದರಲ್ಲಿ ಒಂದು ಬಾರ್ಕೋಡ್, ಅದರ ಬಗ್ಗೆನೇ ಮೊದಲು ನೋಡಿಕೊಳ್ಳುವಂಥವರಾಗಿರೋಣ. ಈ ಬಾರ್ಕೋಡ್ ಸಂಶೋಧನೆ ಒಂದು 1950ನೇ ಇಸುವಿಯ ಕಾಲದಲ್ಲಿ, 50ರ ಆ ಒಂದು ದಶಕದಲ್ಲಿ ಆಗ್ತದೆ. ಆದರೆ ಅದು ಅಷ್ಟೊಂದು ಪ್ರಸಿದ್ಧವಾಗಿರುವುದಿಲ್ಲ. ಆದರೆ 1972ನೇ ಇಸುವಿ ಕಾಲದಲ್ಲಿ IBM ಕಂಪನಿಯ ಮುಖ್ಯ ಒಬ್ಬ ಶೇರ್ ಹೋಲ್ಡರ್ ಅಥವಾ ಕಂಪನಿಯಲ್ಲಿ ಎಂಜಿನಿಯರ್ ಆಗಿ ನಂತರ ಅದರ ಒಂದು ಉನ್ನತ ಸ್ಥಾನಕ್ಕೆ ಬಂದಂಥ ವ್ಯಕ್ತಿ ಜಾರ್ಜ್ ಜೋಸೆಫ್ ಲಾರೆನ್ ಎಂಬಂಥ ಅಥವಾ ಜಾರ್ಜ್ ಜೋಸೆಫ್ ಲಾರೆನ್ ಎಂಬುದಾಗಿ ಕೂಡ ಹೇಳ್ತಾರೆ. ಅವರ ಒಂದು ಸಂಶೋಧನೆ 1972ನೇ ಇಸ್ವಿಯಲ್ಲಿ ಅವರ ಸಂಶೋಧನೆ ಹೇಗಿತ್ತು ಅಂತ ಹೇಳಿದರೆ, ಅವರು ಒಂದು ಪತ್ರಿಕಾ ಸಮ್ಮೇಳನವನ್ನು ಕರೆದು ಅಲ್ಲಿ ತಮ್ಮ ಈ ಒಂದು ಸಂಶೋಧನೆ ಮಾಡಿದಂಥ ಬಾರ್ ಕೋಡನ್ನು ಆ ಪತ್ರಿಕಾ ಸಮ್ಮೇಳನದಲ್ಲಿ ಅದನ್ನು ಪ್ರದರ್ಶನ ಮಾಡ್ತಾರೆ ಅಥವಾ ಎಲ್ಲರಿಗೆ ತೋರಿಸಿಕೊಡ್ತಾರೆ. ಈ ಒಂದು ಬಾರ್ ಕೋಡ್ ಮೂಲಕವಾಗಿ ಅಲ್ಲಿ ಯಾವಾಗ ಇದು ಉತ್ಪಾದನೆ ಆಯಿತು, ಯಾವಾಗ ಇದು ಫ್ಯಾಕ್ಟ್ರಿಯಿಂದ ಹೊರಗೆ ಬಂತು, ಇದರ ಬೆಲೆ ಎಷ್ಟು, ಇದರ ಎಕ್ಸ್ಪೈರಿ ಡೇಟ್ ಯಾವಾಗ, ಅಥವಾ ಇದರ ಒಂದು ಎಷ್ಟು ಇದನ್ನು ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸಿಗೆ ಮಾರಾಟ ಮಾಡ್ಬೋದು, ಎಲ್ಲ ವಿಷಯಗಳು ಸ್ಕ್ಯಾನ್ ಮಾಡುವಾಗ, ಆ ಒಂದು ಬಾರ್ ಕೋಡನ್ನು ಸ್ಕ್ಯಾನ್ ಮಾಡುವಾಗ ನಮಗೆ ತಿಳಿದುಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ಈಗ ನಾವು ಭಾಳಷ್ಟು ಸೂಪರ್ ಮಾರ್ಕೆಟ್ಗಳಲ್ಲಿ, ಮಾಲ್ಗಳಲ್ಲಿ ಹೋದರೆ ಇವತ್ತು ಕೂಡ ಆ ಬಾರ್ ಕೋಡೇ ಇರ್ತದೆ. ಅಲ್ಲಿ ಪ್ರತಿಯೊಂದು ವಸ್ತುವಿನ ಮೇಲೆ ಬಾರ್ ಕೋಡ್ ಇರ್ತದೆ. ಈಗ ನಾವು ತೆಗೆದುಕೊಂಡಂಥ ಐಟಮ್ಸನ್ನೆಲ್ಲ ನಾವು ನಮ್ಮ ಟ್ರಾಲಿಯಲ್ಲಿ ಅಥವಾ ಬಕೆಟಲ್ಲಿ ಹಾಕಿ ಆ ಒಂದು ಕೌಂಟರಿಗೆ ಬಂದಾಗ ಅವರು ಅದನ್ನು ಅವರಿಗೆ ತುಂಬ ಅದು ರೂಢಿಯಾಗಿರ್ತದೆ. ಎತ್ತಿಕೊಂಡರು ಅಲ್ಲೊಂದು ಸ್ಕ್ಯಾನರ್ ಇರ್ತದೆ, ಅದರ ಒಂದು ಬೆಳಕು ಬೀಳ್ತದೆ. ತಕ್ಷಣ ಸ್ಕ್ಯಾನ್ ಆಯಿತು, ಅದರ ರೇಟ್, ಅದರ ಡಿಸ್ಕೌಂಟ್ ಇದ್ದರೆ ಡಿಸ್ಕೌಂಟು, ಆಫರ್ ಇದ್ದರೆ ಆಫರ್, ಇನ್ನು ಕೆಲವೊಮ್ಮೆ ಬೈ ಒನ್ ಗೆಟ್ ಒನ್ ಈಗ ಅಥವಾ buy one get two, buy one get three, ಹೀಗೆಲ್ಲ ಇರ್ತದೆ. ಏನೇನೋ ಅಲ್ಲಿ ಆಫರ್ಗಳಿರ್ತವೆ. ಪ್ರತಿಯೊಂದು ಆ ಒಂದು ಸೆಕೆಂಡ್ ಒಳಗೆ ಆ ಕಂಪ್ಯೂಟ್ರಲ್ಲಿ ಪ್ರಿಂಟ್ ಆಗಿಬಿಡ್ತದೆ ಅಥವಾ ಆ ಬಿಲ್ಲಿಂಗ್ ಮಾಡುವಂಥ ಸಿಸ್ಟಮಲ್ಲಿ ಅದು ಪ್ರಿಂಟ್ ಆಗಿಬಿಡ್ತದೆ. ಹಾಗಾಗಿ ಪ್ರತಿಯೊಂದು ಐಟಮಿಗೆ ಮಾಲ್ಗಳಲ್ಲಿ, ಸೂಪರ್ ಮಾರ್ಕೆಟ್ಗಳಲ್ಲಿ ಅದಕ್ಕೆ ಆ ಒಂದು ಬಾರ್ ಕೋಡನ್ನು ಹಾಕಿರ್ತಾರೆ. ನೋಡಿ, ಪ್ರತಿಯೊಂದು ದೊಡ್ಡ ಕಂಪನಿಯ ಉತ್ಪಾದನೆಯಲ್ಲಿ ಅಥವಾ ಅವರು ಉತ್ಪಾದನೆ ಮಾಡಿದಂಥ ವಸ್ತುಗಳಲ್ಲಿ ಇರ್ತದೆ. ನೋಡಿ, ಇದರ ಆ ಒಂದು ಸಿಸ್ಟಮೆಟಿಕ್ ಆದಂಥ ಪ್ರಾರಂಭ ಮಾಡಿದ್ದು ಜಾರ್ಜ್ ಜೋಸೆಫ್ ಲಾರೆರ್ ಎಂಬಂಥ IBM ಕಂಪನಿಯ ಒಂದು ಪ್ರಮುಖ ಶೇರ್ ಹೋಲ್ಡರ್ ಆಗಿ ಅದರ ಒಂದು ಮೇನ್ ಆ ಒಂದು ಸ್ಥಾನಮಾನಗಳಲ್ಲಿ ಇದ್ದಂಥವ್ರು. ಅವರು 2019ನೇ ಇಸ್ವಿಯಲ್ಲಿ ತೀರಿಕೊಂಡರು. ಭಾಳ ಪ್ರಸಿದ್ಧರಾದಂಥ ವ್ಯಕ್ತಿ. ಈಗ 1972ನೇ ಇಸ್ವಿಯಲ್ಲಿ ಅದನ್ನು ಅವರು ಆ ಪತ್ರಿಕಾ ಸಮ್ಮೇಳನದಲ್ಲಿ ಅದರ ಬಗ್ಗೆ ಅದನ್ನು ಆ ಪತ್ರಿಕಾ ಸಮ್ಮೇಳನದ ಮೂಲಕ ಅದನ್ನು ಜಗತ್ತಿಗೆ ತೋರಿಸಿಕೊಡುವಂಥ ಸಮಯದಲ್ಲಿ ಭಾಳ ಆಶ್ಚರ್ಯವಾಯಿತು. ಇಷ್ಟು ಸುಲಭವಾಗಿ ಇನ್ನು ವ್ಯಾಪಾರ ಮಾಡಲಿಕ್ಕೆ, ಬಿಲ್ಲಿಂಗ್ ಮಾಡಲಿಕ್ಕೆ, ತಿಳಿದುಕೊಳ್ಳಲಿಕ್ಕೆ ಆಗ್ತದೆ. ನಮ್ಮ ದೇಶದಲ್ಲಿ ಆವಾಗ ಇನ್ನೂ ಕಂಪ್ಯೂಟರ್ ಬಳಕೆ ಕಡಿಮೆ ಇತ್ತು. ಅಮೇರಿಕ ಮತ್ತು ದೇಶಗಳಲ್ಲಿ ಈ ದೇಶಕ್ಕಿಂತ ಅದು ಇನ್ನಷ್ಟು ಹೆಚ್ಚಿತ್ತು. ಈಗ ಬಿಡಿ, ನಮ್ಮ ದೇಶದಲ್ಲೂ ಕೂಡ ಎಲ್ಲ ಹಳ್ಳಿ ಮೂಲೆ ಮೂಲೆಗಳಲ್ಲಿ ಕಂಪ್ಯೂಟರ್ ಮತ್ತು ಕಂಪ್ಯೂಟರ್ ಟೀಚಿಂಗ್ ಅಥವಾ ಕಂಪ್ಯೂಟರ್ ಜ್ಞಾನ ಎಲ್ಲರಿಗೆ ಬಂದಿದೆ. ಈಗ 4G ದಾಟಿ 5Gಗೆ ಬಂದಿದೆ. ಹಾಗಾಗಿ ಭಾಳ ಸ್ಪೀಡಲ್ಲಿ ನೆಟ್ವರ್ಕ್ ಸಿಗ್ತದೆ ಅಥವಾ ನಮಗೆ ಈ ಇಂಟರ್ನೆಟ್ ಎಲ್ಲ ಕಡೆ ಲಭ್ಯ ಇದೆ ಮತ್ತು ಕಂಪ್ಯೂಟರ್ ಕೂಡ ಎಲ್ಲರಿಗೆ ಲಭ್ಯ ಇದೆ. ಇವತ್ತಂತೂ ಬಿಡಿ, ಕಂಪ್ಯೂಟ್ರ್ ಇಲ್ಲದಂಥ ಮನೆಗಳು ತುಂಬ ಕಡಿಮೆ. ಕಂಪ್ಯೂಟರ್ ಇಲ್ಲದಿದ್ದರೂ ಕಂಪ್ಯೂಟರ್ಗಿಂತ ಸ್ಪೀಡ್ ವರ್ಕ್ ಮಾಡುವಂಥ ಮೊಬೈಲ್ಗಳಿದ್ದಾವೆ. ಹಾಗಾಗಿ ಇದು ಎಲ್ಲರಿಗೆ ಕಾಮನ್ ಆಗಿದೆ. ಆಗ ಅದು ಅಮೇರಿಕ ಮತ್ತು ವೆಸ್ಟರ್ನ್ ಕಂಟ್ರೀಸಲ್ಲಿ ಮಾತ್ರ ಕಾಮನ್ ಆಗಿತ್ತು. ಆವಾಗ ಅಲ್ಲಿ ಕೆಲವೊಬ್ಬರು ಕೇಳಿದರು, ಸರ್ ಇದು ನೀವು ಹೇಳಿದ್ರಿ, ಇದರಲ್ಲಿ ಗೆರೆಗಳಿದ್ದಾವೆ, ಕೆಲವೊಂದು ಬಹಳ ಥಿನ್ನಾದಂಥ ಅಥವಾ ತೆಳ್ಳಗಿನ ಗೆರೆಗಳು, ಕೆಲವೊಂದು ದಪ್ಪ ಗೆರೆಗಳಿದ್ದಾವೆ. ಬಾರ್ಕೋಡ್ ಎಲ್ಲರಿಗೆ ಗೊತ್ತು. ಅದರಲ್ಲಿ ಮೊದಲ ಎರಡು ಗೆರೆಗಳು, ಮಧ್ಯದ ಎರಡು ಗೆರೆಗಳು, ಕಡೆಯ ಎರಡು ಗೆರೆಗಳು ಏನಿದ್ದಾವೆ, ಇದು ಸ್ವಲ್ಪ ಉದ್ದ ಜಾಸ್ತಿ ಉಂಟು.
ಇದೇನು? ಮತ್ತು ಈ ಗೆರೆಗಳಿಗೆ ಅವರಿಗೆ ಹೇಳಿದ್ದರು ಆಗಲೇ, ಈ ಪ್ರತಿ ಗೆರೆಗಳಿಗೆ ಸಂಖ್ಯೆ ಉಂಟು, ಪ್ರತಿ ಗೆರೆಗಳಿಗೆ ಸಂಖ್ಯೆ ಉಂಟು. ಹಾಗಾದರೆ ಆ ಪ್ರತಿ ಗೆರೆಗಳ ಸಂಖ್ಯೆಗಳನ್ನು ಹೇಳಿದರು. ಇವರು ಮೊದಲ 2 ಗೆರೆ, ಮಧ್ಯದ 2 ಗೆರೆ, ಕೊನೆಯ 2 ಗೆರೆಗಳ ಸಂಖ್ಯೆಯನ್ನು ಹೇಳಿರಲಿಲ್ಲ. ಆಗ ಪತ್ರಿಕೆಯವರು ಕೇಳ್ತಾರೆ, ಸರ್ ಈ 2 ಮಧ್ಯದ 2 ಕೊನೆಯ 2 ಗೆರೆಗಳ ಸಂಖ್ಯೆ ಎಷ್ಟು? ಅವ್ರು ಹೇಳ್ತಾರೆ ಇದು 6, 6 ಎಂಬುದಾಗಿ. ಆವಾಗ ನೆಕ್ಸ್ಟ್ ಪ್ರಶ್ನೆ ಬಂತು, ಹಾಗಾದರೆ ಸರ್ ಇದು ಬೈಬಲಲ್ಲಿ ಉಂಟಲ್ಲ, ಕಡೆಯ ಕಾಲದಲ್ಲಿ 6 6 6 666 ಎಂಬಂಥ ಒಂದು ಗುರುತು ಬರ್ತದೆ ಅಥವಾ ಸಂಖ್ಯೆ ಬರ್ತದೆ. ಆ ಸಂಖ್ಯೆ ಇಲ್ಲದೆ ಕ್ರಯ ವಿಕ್ರಯ, ಪರ್ಚೇಸ್ ಅಥವಾ ಸೇಲ್ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ ಎಂಬುದಾಗಿ ಪ್ರಕಟಣೆ ಗ್ರಂಥದಲ್ಲಿ ಪ್ರವಾದನೆ ಉಂಟಲ್ಲ. ಆ ಕಾಲದಲ್ಲಿ ಅಮೆರಿಕದಲ್ಲಿ ಇನ್ನಷ್ಟು ಹೆಚ್ಚು ಜನ ಬೈಬಲ್ ಓದುವಂಥವ್ರು ನಂಬುವವರು ಇದ್ದರು, ಈಗಲೂ ಇದ್ದಾರೆ, ಆದರೆ ಆಗಿನಷ್ಟು ಪರ್ಸೆಂಟೇಜ್ ಇಲ್ಲ. ಆಗ ಈ ಜಾರ್ಜ್ ಜೋಸೆಫ್ ಲೋರೆರ್ ಹೇಳ್ತಾರೆ, ನಾನು ಇದು ಇದೇ ಥರ ಆಗಬೇಕು ಎಂಬುದಾಗಿ ಉದ್ದೇಶ ಇಟ್ಟುಕೊಂಡು ಮಾಡಿದ್ದಲ್ಲ, ಆದರೆ ನನ್ನ ಸಂಶೋಧನೆಯಲ್ಲಿ ಇದು ಹೀಗೆ ಬಂದಿದೆ, ಇದನ್ನು ಚೇಂಜ್ ಮಾಡಲಿಕ್ಕೆ ನನಗೆ ಗೊತ್ತಿಲ್ಲ. ಒಂದು ವೇಳೆ ಚೇಂಜ್ ಮಾಡಿದರೆ ಅದು barcode system, entire barcode system ಏನಾಗ್ತದೆ, ಫೇಲ್ ಆಗ್ತದೆ. ನೋಡಿ, ಈಗ ವರ್ಷಗಳು ಎಷ್ಟಾಯಿತು, 50 ವರ್ಷಗಳು ದಾಟಿ ಹೋದವು. ಇವತ್ತು ಬಾರ್ಕೋಡ್ ಹಾಗೆಯೇ ಉಂಟು, ಇವತ್ತು ಕೂಡ ಬಾರ್ಕೋಡ್ ಅದೇ ರೀತಿಯಲ್ಲೇ ಉಂಟು. ಆ ಮೊದಲ 2 ಗೆರೆಗಳು, ಮಧ್ಯದ 2 ಗೆರೆಗಳು, ಕಡೆ 2 ಗೆರೆಗಳು ಹಾಗೇ ಉಂಟು. ಅದು ಏನಾಗಿದೆ, ಅದರ ಸಂಖ್ಯೆ ಕೂಡ ಹಾಗೆಯೇ ಉಂಟು, 666, 666 ಎಂಬುದಾಗಿ. ಅದರ ಬಗ್ಗೆ ಸ್ಟಡಿ ಮಾಡುವಂಥ ಎಲ್ಲರಿಗೆ ಅದರ ಸ್ಪಷ್ಟತೆ ಕೂಡ ಇದೆ. ಆದರೆ ಇದು ಬೈಬಲ್ ಪ್ರವಾದನೆ ಎಂಬುದು ಭಾಳ ಜನರಿಗೆ ಗೊತ್ತಿಲ್ಲ ಅಷ್ಟೆ. ಇದು ಬೈಬಲಿನ ಒಂದು ಪ್ರವಾದನೆ ಎಂಬುದು ಭಾಳ ಜನರಿಗೆ ಗೊತ್ತಿಲ್ಲ. ಇವತ್ತು ನಾವು ಬಾರ್ಕೋಡಿಗೆ, ಇವತ್ತು ನಾವೊಂದು ಸೂಪರ್ ಮಾರ್ಕೆಟಿಗೆ ಅಥವಾ ಮಾಲಿಗೆ ಹೋಗಿ ಆ ಐಟಮ್ಸನ್ನು ಕೊಂಡುಕೊಂಡು ಅಲ್ಲಿ ಬರುವಾಗ ನೀವು ಹೀಗೆಲ್ಲ ಮಾಡಬೇಡಿ, ಸ್ಕ್ಯಾನ್ ಮಾಡಿ ಹೀಗೆ ಮಾಡಬೇಡಿ, ಅದರ ಹಣವನ್ನು ನೀವು ಬಿಲ್ ಮಾಡಿ ಕೈಯಿಂದ ಬರೆದು ಕೊಡಿ ಅಂದರೆ ಅಲ್ಲಿ ಪರ್ಚೇಸ್ ಮಾಡಲಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ, ಅಲ್ಲಿ ಸೇಲ್ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ನಮಗೆ ಒಂದು ವ್ಯವಹಾರ ಮಾಡಬೇಕಾದ್ರೆ ಅಲ್ಲಿ ಹೋಗಬೇಕಾಗ್ತದೆ, ಅದನ್ನು ತೆಗೆದು ಟ್ರಾಲಿಯಲ್ಲಿ ಇಡಬೇಕಾಗ್ತದೆ, ಅಲ್ಲಿ ತಂದು ಕ್ಯೂದಲ್ಲಿ ನಿಲ್ಲಬೇಕಾಗ್ತದೆ. ನಿಂತಾಗ ನಮ್ಮ ಸರದಿ ಬಂದಾಗ ಆ ಐಟಮ್ಸನ್ನೆಲ್ಲ ತೆಗೆದು ಅವರು ತಕ್ಷಣ ತಕ್ಷಣ ಸ್ಕ್ಯಾನ್ ಮಾಡ್ತಾರೆ. ಸ್ಕ್ಯಾನ್ ಮಾಡಿ ತಕ್ಷಣ ಅಲ್ಲಿ ಎಂಟ್ರಿ ಆಗ್ತದೆ. ಬೇಗ ಕೆಲವೇ ಸೆಕೆಂಡ್ಗಳಲ್ಲಿ ನಾವು ತೆಗೆದುಕೊಂಡಂಥ ಸಾವಿರಾರು ರೂಪಾಯಿಯ ಆ ಐಟಮ್ಸ್ಗಳಿಗೆ ಅಲ್ಲಿ ಬಿಲ್ ಆಗಿ ನಮ್ಮ ಕೈಗೆ ಸಿಗ್ತದೆ. ನೋಡಿ, ಇದು 2000 ವರ್ಷಗಳ ಹಿಂದೆ ಯೇಸು ಸ್ವಾಮಿ ಅವರು ತನ್ನ ಅಪೊಸ್ತಲನಾಗಿದ್ದಂಥ ಯೋಹಾನಿಗೆ ಕೊಟ್ಟಂಥ ಆ ಪ್ರಕಟಣೆಯ ದರ್ಶನದ ಮೂಲಕವಾಗಿ ತಿಳಿಸಿದಂಥ ಒಂದು ಪ್ರವಾದನೆ. ಆದರೆ ಇದು ಇನ್ನೂ ಭಾಳ ಪೀಕಿಗೆ ಹೋಗಲಿಲ್ಲ.
ಅಂದರೆ ಇದು ಬಾರ್ಕೋಡೆ ಸಂಖ್ಯೆಯ ಆ ಸಂಖ್ಯೆನೇ ಆಗಿರ್ತದೆ ವರ್ಷ.
ಅಂದರೆ ಇದು ನಮಗೆ ಎಕ್ಸಾಕ್ಟಾಗಿ ಅಲ್ಲಿ ಬಾರ್ಕೋಡ್ ಎಂಬುದಾಗಿ ಹೇಳಲಿಲ್ಲ. ಅದೇ ನಾನು ಹೇಳಿದ್ದು, ಇದು ಇನ್ನೂ ಆ ಮ್ಯಾಕ್ಸಿಮಮ್ ಆ ಒಂದು ಮಟ್ಟಕ್ಕೆ ಹೋಗಲಿಲ್ಲ.
ಅಂದರೆ ಇದು ಆರಂಭದ ಹಂತ ಅಂತ.
ಇದು ಆರಂಭದ ಹಂತ ಅಂತಲೂ ಹೇಳಲಿಕ್ಕಾಗಲ್ಲ. ಆರಂಭದ ಹಂತ ದಾಟಿ ತುಂಬ ಮುಂದೆ ಬಂದುಬಿಟ್ಟಿದ್ದೇವೆ. ಆದರೆ ಇನ್ನು ಸಮೀಪದ ದಿನಗಳಲ್ಲಿ ಏನಾಗ್ತದೆ, ಪೂರ್ತಿ ವ್ಯವಹಾರಗಳು ಹೀಗೆ ಆಗ್ತದೆ. ಕೆಲವೊಮ್ಮೆ ಬಾರ್ಕೋಡ್ ಇನ್ನಷ್ಟು ಸುಧಾರಣೆ ಆಗ್ಬೋದು, ಇನ್ನಷ್ಟು ಅದರಲ್ಲಿ ಮಾರ್ಪಾಟುಗಳು ಆಗ್ಬೋದು ಅಷ್ಟೇ. ಬಿಟ್ಟರೆ ಆ ಒಂದು ಏನು ಪ್ರಾರಂಭವಾಗಿದೆ ಅದು ಹಾಗೆ ಮುಂದುವರಿತದೆ.
ಅಂದರೆ ಈಗ ಹೇಳಿದಾಗೆ ಕ್ರಯ ವಿಕ್ರಯ ಆಗಬೇಕಾದ್ರೆ ಬಾರ್ ಕೊಡಬೇಕು. ಆದರೆ ಆ ದಿನಗಳಲ್ಲಿ ಬಾರ್ ಕೋಡ್ ಅಂದರೆ ಈ ಒಂದು ಸಂಖ್ಯೆ ಇಲ್ಲದೆ ಯಾವುದೇ ಆಗಲ್ಲ.
ಬಾರ್ಕೋಡ್ ಬೇಕು, ಆಗೋದಿಲ್ಲ. ಇನ್ನೊಂದು ವಿಷಯ ಹೇಳ್ತೇವೆ. ಈಗ ಈ ಬಾರ್ಕೋಡಲ್ಲಿ ಇನ್ನೂ ಕೂಡ ಸಂಶೋಧನೆಗಳು ನಡೀತಾನೇ ಇದ್ದಾವೆ. ಇನ್ನೂ ಕೂಡ ಅದರಲ್ಲಿ ಅನೇಕ ಮಾರ್ಪಾಟುಗಳನ್ನು ಮಾಡಲಿಕ್ಕೆ ವಿಜ್ಞಾನಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹೇಳಿದೆ, ಈ ಸಿಂಪಲ್ ಬಾರ್ಕೋಡ್ ಆ 1972ದಲ್ಲಿ ಏನು ಸಂಶೋಧನೆ ಮಾಡಿದರು, 50 ವರ್ಷ ಆದರೂ ಕೂಡ ಅದರಲ್ಲಿ ಬಹಳಷ್ಟು ಬದಲಾವಣೆಗಳು ಇನ್ನೂ ಆಗಲಿಲ್ಲ, ಬಹಳಷ್ಟು ಬದಲಾವಣೆಗಳು ಇನ್ನೂ ಆಗಲಿಲ್ಲ. ಆದರೆ 1972ದಲ್ಲಿ ಆ ಸಂಶೋಧನೆ ಆದಾಗ ಇವತ್ತು ಲೋಕದಲ್ಲಿರುವಂಥ ಒಂದು 70-80% ಜನ ಆವತ್ತು ಇರಲಿಲ್ಲ, ಹುಟ್ಟಿರಲೂ ಇಲ್ಲ. ಇವತ್ತಿನ ಏನು ಯುವ ವಿಜ್ಞಾನಿಗಳಿದ್ದಾರೆ, ಇವತ್ತಿನ ಏನು ಕಂಪ್ಯೂಟರ್ ತಜ್ಞರಿದ್ದಾರೆ, ಎಲ್ಲರೂ ಈ ಬಾರ್ಕೋಡ್ ಸಂಶೋಧನೆ ಆದ ಮೇಲೆ ಹುಟ್ಟಿದವರು. ನಮ್ಮ ದೇಶದಲ್ಲಿ 35 ವರ್ಷಕ್ಕಿಂತ ಕೆಳಗಿನವರು ಸುಮಾರು 65%ಕ್ಕಿಂತ ಮೇಲೆ ಇದ್ದಾರೆ. 35 ವರ್ಷ ಪ್ರಾಯಕ್ಕಿಂತ ಕೆಳಗಿನವರು ಸುಮಾರು 65%ಕ್ಕಿಂತ ಹೆಚ್ಚಿದ್ದಾರೆ ಇಡೀ ಜನಸಂಖ್ಯೆಯಲ್ಲಿ. ಇನ್ನು 50 ವರ್ಷಕ್ಕಿಂತ ಕೆಳಗಿನವರು ಅಂತೇಳಿದರೆ ಇಡೀ ಜನಸಂಖ್ಯೆಯ ಒಂದು 80%ಕ್ಕಿಂತ 80-85%ಕ್ಕಿಂತ ಹೆಚ್ಚಿದ್ದಾರೆ ಇಡೀ ಜನಸಂಖ್ಯೆಯಲ್ಲಿ. ಹಾಗೆ ನೋಡುವಾಗ ಬಾರ್ಕೋಡ್ ಸಂಶೋಧನೆ ಆದ ಕಾಲದಲ್ಲಿ ಈಗಿನ ನಮ್ಮ ದೇಶದವರಾಗಲಿ ಲೋಕದಲ್ಲಿರುವಂಥ ಮೆಜಾರಿಟಿ ಜನರು ಹುಟ್ಟಿರಲೇ ಇಲ್ಲ. ಆದರೆ ಇಷ್ಟೆಲ್ಲ ಇವತ್ತು ತಜ್ಞರಿದ್ದಾರೆ, ಇದರ ಬಗ್ಗೆ ತುಂಬ ಪರಿಣಿತರಿದ್ದಾರೆ, ಇದರ ಬಗ್ಗೆ ಬಹಳ ಸ್ಟಡಿ ಮಾಡೋರಿದ್ದಾರೆ ಮತ್ತು ಸಂಶೋಧನೆ ಮಾಡೋರಿದ್ದಾರೆ. ಆದರೆ ಈ 50, 51, 52 ವರ್ಷಗಳ ಕಾಲದಲ್ಲಿ ಇದು ಹಾಗೇ ಉಂಟು. ಅದರಲ್ಲಿ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ವ್ಯತ್ಯಾಸಗಳು ಇದ್ದರೂ ಕೂಡ ಅದು ಹಾಗೆ ಉಂಟು. ಅಂದರೆ ಇದೇನು ಸೂಚಿಸ್ತದೆ, ಒಂದು ಕಡೆಯ ಕಾಲಕ್ಕೆ ಕೆಲವೊಮ್ಮೆ ಬಾರ್ಕೋಡ್ ಕೆಲವೊಮ್ಮೆ ಪೂರ್ತಿ ಬದಲಾದರೂ ಆಗ್ಬೋದು. ಆದರೆ ಇದು ಬರಲಿರುವ ಕಾಲದಲ್ಲಿ ಏನು ಈ ಒಂದು ಗುರುತು ಸಂಖ್ಯೆಗಳ ಮೂಲಕ ನಡೆಯುವಂಥ ವ್ಯವಹಾರಗಳಿಗೆ ಒಂದು ಮುನ್ಸೂಚನೆ, ಅಥವಾ ಇದೇ ಇನ್ನಷ್ಟು ಸ್ಟ್ರಾಂಗ್ ಆಗ್ಬೋದು. ನೋಡಿ, ಇನ್ನೊಂದು ಇದಕ್ಕೆ ಸಂಬಂಧಪಟ್ಟಂಥ ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಗೆ ಈ ಕಾಲಗಳಲ್ಲಿ, ಈ ಕಾಲಮಾನಗಳಲ್ಲಿ ನಮಗೆ ಭಾಳ ಸುಪರಿಚಿತವಾಗಿರುವಂಥದ್ದು ಇನ್ನೊಂದು ಕೋಡು, QR code. QR code ಅದನ್ನು 1994ರಲ್ಲಿ ಒಂದು ಜಾಪನೀಸ್ ಕಂಪನಿ ಡೆನ್ಸೋ ವೇವ್ ಎಂಬಂಥ ಕಂಪನಿ ಇದರ ಸಂಶೋಧನೆ ಮಾಡಿದ್ದು 1994ರಲ್ಲಿ ಡೆನ್ಸೋ ವೇವ್. ಇವತ್ತು ನಮಗೆ ಈ QR ಕೋಡಿನ ಬಗ್ಗೆ ಕೂಡ ಬಹಳ ಪರಿಚಯ ಇದೆ ಎಲ್ಲರಿಗೆ. ಇವತ್ತು ನಾವು ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಅಥವಾ ಬೇರೆ ಯಾವ್ಯಾವುದೋ ಬ್ಯಾಂಕಿಂಗ್ ಆ್ಯಪ್ಗಳ ಮೂಲಕ ಅಥವಾ ಈ ಮನಿ ಟ್ರಾನ್ಸ್ಫರ್ ಮಾಡುವಂಥ ಆ್ಯಪ್ಗಳ ಮೂಲಕ ವ್ಯವಹಾರ ಮಾಡುವವರು, ವ್ಯಾಲೆಟ್, ಇದನ್ನೆಲ್ಲ ಪ್ರತಿಯೊಬ್ಬರು ಯೂಸ್ ಮಾಡ್ತಾರೆ, ಅಥವಾ ಮೆಜಾರಿಟಿ ಜನ ಯೂಸ್ ಮಾಡ್ತಾರೆ. 4Gಯಿಂದ ಮೇಲಕ್ಕೆ ಇರುವಂಥ ಫೋನ್ಗಳು ಅಥವಾ 3G above 3G ಇರುವಂಥ ಫೋನ್ಗಳನ್ನು ಯೂಸ್ ಮಾಡುವಂಥವ್ರು ಇದು ಭಾಳ ಸುಪರಿಚಿತವಾಗಿರುವಂಥ ಸಂಗತಿ. ಯಾಕಂತೇಳಿದರೆ ನಮಗೆ ಈ ದಿನಮಾನಗಳಲ್ಲಿ ಏನಾಗಿದೆ, ನಮಗೆ ಹಣವನ್ನು ಕೈಲಿಟ್ಕೊಂಡು ಹೋಗದಿದ್ದರೂ ವ್ಯವಹಾರ ಮಾಡಲಿಕ್ಕೆ ಆಗ್ತದೆ. ಆಧಾರ್ ಕಾರ್ಡ್ ನಂಬರ್ ಮೂಲಕ ನಮಗೆ ಸೆಂಡ್ ಮಾಡ್ಬೋದು, ಅಥವಾ ನಮಗೆ ಈ ಮೊಬೈಲ್ ನಂಬರ್ ಮೂಲಕ ಸೆಂಡ್ ಮಾಡ್ಬೋದು, ಅಥವಾ ಮೊಬೈಲ್ ನಂಬರ್ ಇಲ್ಲ ನಮಗೆ ಆಧಾರ್ ನಂಬರ್ ಮೂಲಕ ಸೆಂಡ್ ಮಾಡಲಿಕ್ಕೆ ರಿಸ್ಟ್ರಿಕ್ಷನ್ಸ್, ಸಣ್ಣ ಪುಟ್ಟ ರಿಸ್ಟ್ರಿಕ್ಷನ್ಸ್ ಇರ್ತದೆ. ಇನ್ನು UPI ID ಮೂಲಕ ಸೆಂಡ್ ಮಾಡಲಿಕ್ಕೆ ಆಗ್ತದೆ. ಆದರೆ ಇದು ಯಾವುದೂ ಆಗದಿದ್ದರೆ ನಿಮ್ಮ ಒಂದು ಆ QR ಕೋಡನ್ನು, ನಿಮ್ಮ ವ್ಯಾಲೆಟ್ಟಿನ ಒಂದು QR ಕೋಡನ್ನು ಕಳಿಸಿ ಅಂತ ಹೇಳಿದರೆ ಸಾಕು. ನೋಡಿ, ಅದು ಎಷ್ಟು ಸ್ಪೀಡಿದೆ, ಜಸ್ಟ್ ಹೀಗೆ ತೋರಿಸಿದ ಕೂಡಲೇ ಒಂದು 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 ಸೆಕೆಂಡ್ ಒಂದು ನೆರಳು ಬಿದ್ದರೆ ಸಾಕು, ತಕ್ಷಣ ಇದರಲ್ಲಿ ಆಯಿತು, ಕ್ಯಾಚ್ ಮಾಡಿಬಿಡ್ತದೆ. ಆ QR ಕೋಡಲ್ಲಿ ನಮಗಂತೂ ನಮ್ಮ ಬರಿಗಣ್ಣಿಂದ ಏನೂ ಕಾಣೋದಿಲ್ಲ, ಏನೋ ಸ್ವಲ್ಪ ಚೌಕಾಗಿ ಇರ್ತದೆ, ಅದರೊಳಗೆ ಕಪ್ಪು ಕಪ್ಪು ಏನೇನೋ ಇದು ಮಾಡಿರ್ತಾರೆ, ಅದು ಬಿಟ್ಟರೆ ನಮಗೆ ಎಂಥದ್ದು ಗೊತ್ತಾಗೋದಿಲ್ಲ. ಆದರೆ ಆ ಸ್ಕ್ಯಾನ್ ಮಾಡುವಂಥ ಆ ಒಂದು ಕ್ಯಾಮ್ರಾ ಕಣ್ಣಿಗೆ ಆ QR ಕೋಡೊಳಗಿರುವಂಥ ವ್ಯಕ್ತಿಯ ಹೆಸರು, ಆ QR code ಒಳಗಿರುವಂಥ ವ್ಯಕ್ತಿಯ ಅಕೌಂಟ್ ನಂಬರು, ಅದು ಅದರೊಳಗಿರುವಂಥ ವ್ಯಕ್ತಿಯ ಪ್ರತಿಯೊಂದು ವಿಷಯಗಳು, ಈ ಹಣ ಸೆಂಡ್ ಮಾಡಲಿಕ್ಕೆ ಬೇಕಾದಂಥ ಪ್ರತಿಯೊಂದು ವಿಷಯಗಳು ತಕ್ಷಣ ಅದರಲ್ಲಿ ನಮ್ಮ ಆ QR ಕೋಡಿನ ಆ ಸ್ಕ್ಯಾನ್ ಮಾಡುವಂಥ ಸ್ಕ್ಯಾನರ್ ಆ ಕಣ್ಣಿಗೆ ಬಿದ್ದು ಬಿಡ್ತದೆ. ಭಾಳ ಸುಲಭ. ಎಲ್ಲಿ ಹೋದರೂ ಕೂಡ ನಮಗೆ ಟಿಕೆಟನ್ನು ತೆಗಿಬೋದು, ಟಿಕೆಟ್ ಅಥವಾ ಒಂದು ಬಿಲ್ ಪೇಮೆಂಟ್ ಮಾಡಲಿಕ್ಕೆ ರೆಸ್ಟೋರೆಂಟ್ ಇರ್ಬೋದು, ಅಥವಾ ಒಂದು ಗ್ರೋಸರಿ ಶಾಪ್ ಇರ್ಬೋದು, ಅಥವಾ ಎಲ್ಲಿ ಹೋದರೂ ಕೂಡ ಈಗ ನೋಡಿ ಪ್ರತಿಯೊಬ್ಬರೂ ತಮ್ಮ ಅಂಗಡಿಯ ಮುಂದೆ ಒಂದು QR ಕೋಡಿನ ಒಂದು ಇದನ್ನು ಹಾಕಿರ್ತಾರೆ, ಬೋರ್ಡನ್ನು ಹಾಕಿರ್ತಾರೆ. ಅಲ್ಲಿ ಯಾವ್ಯಾವುದೋ ಕಂಪನಿಗಳಿದ್ದಾವೆ, ಈಗ ಗೂಗಲ್ನವರು ಇಟ್ಟಿರ್ತಾರೆ, ಫೋನ್ಪೇಯವರು ಇಟ್ಟಿರ್ತಾರೆ, ಪೇಟಿಎಮ್ನವರು ಇಟ್ಟಿರ್ತಾರೆ, ಇನ್ನು ಯಾವುದೋ ಭಾರತ್ ಪೇ ಯಾವುದ್ಯಾವುದೋ ತುಂಬ ಇದ್ದಾವೆ. ಯಾವುದರಲ್ಲಿ ಯಾವ ಕಂಪನಿಯವರು ಆದರೂ ಕೂಡ ಆ QR code ಮೂಲಕ ಯಾವ ಕಂಪನಿಗೂ ಯಾವ ಒಂದು ಈ ಮನಿ ಸೆಂಡ್ ಮಾಡುವಂಥ ಕಂಪನಿಯ ಅಕೌಂಟಿಗೆ ಅಥವಾ ಅದರ ಥ್ರೂ ಅಕೌಂಟಿಗೆ ಸೆಂಡ್ ಮಾಡಲಿಕ್ಕೆ ಆಗ್ತದೆ. ನೋಡಿ, ಇವತ್ತು QR code ಇಲ್ಲದಿದ್ದರೂ ಕೂಡ ನಮಗೆ ಕಷ್ಟ. ಬಾರ್ ಕೋಡ್ ಇಲ್ಲದಿದ್ದರೆ ನಮಗೆ ಎಲ್ಲಿಯೂ ಕೂಡ ಯಾವುದೇ ಒಂದು ಸೂಪರ್ ಮಾರ್ಕೆಟ್, ನಮಗೆಲ್ಲ ಮಾಲಿಗೆ ಹೋಗಲಿಕ್ಕೆ ಈ ಕಾಲದಲ್ಲಿ ನೋಡಿ ನಮ್ಮ ದೇಶದಲ್ಲಂತೂ ಮಾಲ್ಗಳ ಸಂಖ್ಯೆ ಹೆಚ್ಚಾಗ್ತಾ ಉಂಟು.
ಎಲ್ಲರಿಗೆ ಸಾಯಂಕಾಲ ಆದರೆ ಒಂದು ಶಾಪಿಂಗಿಗೆ ಹೋಗಬೇಕು ಅಂತ, ಶಾಪಿಂಗಿಗೆ ಹೋಗಬೇಕು ಅಂತ ಹೇಳಿದರೆ ಅಲ್ಲಿ ಬಹಳ ಚಂದವಾಗಿ ಜೋಡಿಸಿ ಇಟ್ಟಿರ್ತಾರೆ. ಒಳ್ಳೆ ಮೊದಲೇ ಒಳ್ಳೆ ಬಣ್ಣ ಇರ್ತದೆ, ಮೇಲಾಗಿ ಬಲ್ಬು ಟ್ಯೂಬು ಇದೆಲ್ಲ ಹಾಕಿ ಹೆಚ್ಚು ಬಣ್ಣವನ್ನು ಅಲ್ಲಿ ತೋರಿಸಿ ಕೊಡೋರಾಗಿರ್ತಾರೆ. ಮತ್ತು ಆಫರ್ ಇರ್ತದೆ, ಮತ್ತು ಏನೇನೋ ಇರ್ತದೆ, ಡಿಸ್ಕೌಂಟ್ ಇರ್ತದೆ. ಅಲ್ಲಿ ಹೋದ ಕೂಡಲೇ ಬೇಕಾಗಿರುವಂಥದ್ದು ಬೇಡದೇ ಇರುವಂಥದ್ದು ಎಲ್ಲ ಒಯ್ದಿರುವಂಥ ಹಣ 1000 2000 ಆಗಿರ್ಬೋದು, ಆದರೆ ಅಲ್ಲಿ ಹೋಗಿ ಪರ್ಚೇಸ್ ಮಾಡೋದು 3000 4000 ಮಾಡ್ತಾರೆ, ಬೇಡದನ್ನು ಕೂಡ ತಗೊಳ್ತಾರೆ.
ಕಣ್ಣಿಗೆ ಕಂಡದ್ದು.
ಆಮೇಲೆ ಕೊನೆಗೆ ಪೇಮೆಂಟ್ ಮಾಡುವಾಗ ಇದರ ಮೂಲಕ ಸ್ವಲ್ಪ ಕ್ಯಾಶ್ ಕೊಡ್ತಾರೆ. ಮತ್ತು ಕೆಲವರು ವಿಚಾರ ಮಾಡ್ತಾರೆ, ಇರಲಿ ಸ್ವಲ್ಪ ಚಿಲ್ಲರೆ ಪಾಕೆಟಲ್ಲಿ ಇರಲಿ, ಇದರ ಮೂಲಕ ಒಂದು ಪೇಮೆಂಟ್ ಮಾಡೋದು. ಈಗ ಇದರ ಮೂಲಕ ಪೇಮೆಂಟ್ ಮಾಡುವಂಥದ್ದು, QR code ಮೂಲಕ ಪೇಮೆಂಟ್ ಮಾಡುವುದು ಒಂದು ಫ್ಯಾಷನ್ ಕೂಡ ಆಗಿಬಿಟ್ಟಿದೆ. ಚಿಕ್ಕ ಮಕ್ಕಳು ನೋಡಿ, ಕಾಲೇಜಿಗೆ ಹೋಗೋ ಮಕ್ಕಳ ಕೈಯಲ್ಲಿ ಕೂಡ ಮೊಬೈಲ್ ಇರ್ತದೆ. ಒಂದು ನಮ್ಮ ಪರಿಚಯದ ಅನೇಕ ಅಂಗಡಿಯವರು ಹೇಳ್ತಾರೆ, ನಮಗೆ ಈ ದಿನಗಳಲ್ಲಿ ಕೈಗೆ ಚಿಲ್ಲರೆ ಹಣ ಬರುವುದೇ ಇಲ್ಲ. ಇನ್ನು ಬಹಳ ಅಂಗಡಿಗಳವರು ಹೇಳುವಂಥ 50,000 ವ್ಯಾಪಾರ ಆದರೂ ಕೂಡ ಕೈಗೆ ಸಿಗುವಂಥ ಹಣ 5,000, 2,000, 3,000 ಪೂರ್ತಿ ಬ್ಯಾಂಕಿಗೆ ಹೋಗ್ತದೆ. ನೋಡಿ, ಇದೆಲ್ಲ ಏನು ತೋರಿಸ್ತದೆ, ಒಂದು ಕ್ರಯ ವಿಕ್ರಯ ಮಾಡಲಿಕ್ಕೆ ಈ ರೀತಿಯಾಗಿ ಕೋಡ್ಗಳು ಇಲ್ಲದಿದ್ದರೆ ವ್ಯಾಪಾರ ವಹಿವಾಟುಗಳು ನಡೆಯದ ಕಾಲ ಸಮೀಪಕ್ಕೆ ಬಂದಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ವಿಚಾರ, ನಮ್ಮ ಭಾರತ ಸರ್ಕಾರ ನೋಡಿ, ಇದು ಹೆಚ್ಚು ಪ್ರಚಾರದಲ್ಲಿರುವಂಥದ್ದು ನಮ್ಮ ದೇಶವೇ. ನಮ್ಮ ದೇಶದ UPI payment ಸಿಸ್ಟಮನ್ನು ಫಾರಿನರ್ಸಿಗೆ ಕೂಡ ತುಂಬ ಇಷ್ಟ ಆಗಿದೆ ಅಂತ. ನಮ್ಮ ದೇಶದ ಪ್ರಧಾನಮಂತ್ರಿ ಫ್ರಾನ್ಸಿಗೆ ಹೋದಾಗ ಮತ್ತು ಅಮೇರಿಕಕ್ಕೆ ಹೋದಾಗ ಅವರಿಗೆ ಇದನ್ನು ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾರೆ, ಓ ಇದು ತುಂಬ ಚೆನ್ನಾಗಿದೆ ಪೇಮೆಂಟ್ ಮಾಡಲಿಕ್ಕೆ ಅಂತ. ಅಲ್ಲಿ ಇನ್ನೂ ಕೂಡ ಇಂಥ ಸಿಸ್ಟಮನ್ನು ಅವರಿಗೆ ಟೆಕ್ನಾಲಜಿ ಇದ್ದರೂ ಕೂಡ ಅಲ್ಲಿ ಇಂಥ ಸಿಸ್ಟಮನ್ನು ಜಾಸ್ತಿ ಇಂಟ್ರೊಡ್ಯೂಸ್ ಮಾಡಲಿಲ್ಲ. ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದು ನೋಡಿ, ನಮ್ಮ ದೇಶ ಇದುವರೆಗೆ ಥರ್ಡ್ ವರ್ಲ್ಡ್ ಕಂಟ್ರಿ ಅಂತ ಗುರುತಿಸ್ತಾ ಇದ್ದಂಥ ದೇಶ, ತೃತೀಯ ಜಾಗತಿಕ ದೇಶ ಅಂತ. ಅಂದರೆ ಫಸ್ಟು ಇಲ್ಲ, ಸೆಕೆಂಡು ಇಲ್ಲ, ಥರ್ಡಲ್ಲಿ ಇದ್ದಂಥದ್ದು, ಆ ಒಂದು ಗ್ರೂಪಲ್ಲಿದ್ದಂಥದ್ದು. ನಮ್ಮ ದೇಶದಲ್ಲಿ ಟೆಕ್ನಾಲಜಿ ಇಷ್ಟು ಡೆವಲಪ್ ಆಗಿ ಈಗ ವಿದ್ಯಾಭ್ಯಾಸ ಇಲ್ಲದವರಿಗೆ ಕೂಡ, ಸ್ಕೂಲ್ ವಿದ್ಯಾಭ್ಯಾಸ ತುಂಬ ಕಡಿಮೆ, ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್, ಆಮೇಲೆ ಏನೋ ಕಾರಣಾಂತರಗಳಿಂದ ಶಾಲೆ ಕಲೀಲಿಕ್ಕೆ ಆಗಲಿಲ್ಲ, ಹಣಕಾಸಿನ ಕಷ್ಟ ಏನೋ ಇರ್ಬೋದು. ಆಮೇಲೆ ಕೂಲಿ ಕೆಲಸಕ್ಕೆ ಹೋಗಿದ್ದಾರೆ, ಕೂಲಿ ಕೆಲಸಕ್ಕೆ ಹೋದವ್ರ ಕೈಯಲ್ಲಿ ಕೂಡ ಒಳ್ಳೆ ಟಾಪ್ ಒಳ್ಳೆ ಸ್ಪೀಡಿನ ಮೊಬೈಲ್, ಅದರಲ್ಲಿ 4G 5G network, ಅದರೊಳಗೆ ಎಲ್ಲ ರೀತಿಯ ಆ್ಯಪ್ಗಳಿದ್ದಾವೆ. ಅವರು ಕೂಡ ಅಂಗಡಿಗೆ ಬಂದರೆ ಪೇಮೆಂಟ್ ಮಾಡೋದು ಹೀಗೆ. ನೋಡಿ, ನಮ್ಮ ದೇಶ ಈಗ ಹೊಸದಾದಂಥ ಇನ್ನೊಂದು ಪಾಲಿಸಿಯನ್ನು ಮಾಡ್ತಾಯಿದ್ದಾರೆ. ಇನ್ನು ಮುಂದೆ ನಮಗೆ ಪೇಪರ್ ಕರೆನ್ಸಿ ಅಥವಾ ಮೆಟಲಿಕ್ ಕರೆನ್ಸಿಯನ್ನು ನಾವು ಬಂದ್ ಮಾಡಿ ಡಿಜಿಟಲ್ ಕರೆನ್ಸಿಯನ್ನು ಏನು ಮಾಡುವ, ಪ್ರಮೋಟ್ ಮಾಡುವ. ಹಾಗಾದರೆ ಎಲ್ಲ ಮೊಬೈಲ್ ಮೂಲಕವೇ ವ್ಯಾಪಾರ, ಗುರುತುಗಳ ಮೂಲಕವೇ ವ್ಯಾಪಾರ. ಯಾರ ಕೈಯಲ್ಲಿ ಮೊಬೈಲ್ ಇಲ್ಲ, ಯಾರ ಕೈಯಲ್ಲಿ ಇಂಥ ಕೋಡ್ಗಳು ಇಲ್ಲ, ಅವರು ವ್ಯಾಪಾರ ಮಾಡಲಿಕ್ಕೆ ಆಗದಂಥ ಕಾಲ ಸಮೀಪದಲ್ಲಿ ಬರ್ತದೆ. ಅದು ಕೆಲವೊಮ್ಮೆ 1 ವರ್ಷನೋ 2 ವರ್ಷನೋ 4 ವರ್ಷದ ಆಗ್ಬೋದು, ಹೊರತು ಅದು ತುಂಬ ತಡವಾಗುವುದಿಲ್ಲ. ಮಾತ್ರವಲ್ಲ, ನಮ್ಮ ದೇಶವೇ ಇದನ್ನು ಮಾಡ್ತಾ ಇರುವಾಗ ಇಡೀ ಲೋಕದ ದೇಶಗಳು ಕಡೆಗೆ ಈ ಒಂದು ಎಲ್ಲ ಪೇಪರ್ ಕರೆನ್ಸಿಗಳನ್ನು ರದ್ದು ಮಾಡಿ, ಎಲ್ಲ ಪೇಪರ್ ಕರೆನ್ಸಿ ಅಥವಾ ಈ ಏನು ಲೋಹದ ಹಣವನ್ನು ಅಥವಾ ನಾಣ್ಯಗಳನ್ನು ರದ್ದು ಮಾಡಿ ಕೊನೆಗೆ ಪೂರ್ತಿ ಡಿಜಿಟಲ್ ಕರೆನ್ಸಿಗೆ ಹೋಗುವಂಥ, ಅಥವಾ ಈ ರೀತಿ ಕೂಡ ಹೇಳ್ತಾರೆ, ಮುಂಚೆ ಪ್ಲಾಸ್ಟಿಕ್ ಕರೆನ್ಸಿ ಅಂತ ಹೇಳ್ತಿದ್ರು. ಅಂದರೆ ನಾವು ಏನು ATM ಅಥವಾ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ಗಳ ಯೂಸನ್ನು ಅಂತ, ಈಗ ಅದನ್ನು ಕೂಡ ಕಡಿಮೆ ಮಾಡಿ ಈಗ ಅದರ ಬದಲಿಗೆ ಪೂರ್ತಿಯಾಗಿ ಡಿಜಿಟಲ್ ಕರೆನ್ಸಿಗೆ ಹೋಗುವಂಥ ಒಂದು ಕಾಲಕ್ಕೆ ನಾವು ಬರ್ತಾ ಇದ್ದೇವೆ. ನೋಡಿ, ಇಲ್ಲಿ ಈ ಡಿಜಿಟಲ್ ಕರೆನ್ಸಿಗೆ ನಾವು ಹೋಗುವಂಥ ಕಾಲಕ್ಕೆ ಈ ಬಾರ್ ಕೋಡು ಅಥವಾ QR code ಅಥವಾ ಇದರ ಏನು ರಿವೈಸ್ಡ್ ಆದಂಥ ವರ್ಷನ್ಸ್ ಅಥವಾ ಸುಧಾರಿತವಾದಂಥ ಆವೃತ್ತಿಗಳು ಏನಾಗ್ತವೆ, ಹೆಚ್ಚು ಪ್ರಬಲವಾಗಿರ್ತದೆ. ನೋಡಿ, ಅಲ್ಲಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ಆ ಕಾಲದಲ್ಲಿ ಏನಾಗಿರ್ತದೆ, ಈ ರೀತಿಯಾದಂಥ ಗುರುತುಗಳು ಯಾರಿಗೆ ಇಲ್ಲ, ಅವರಿಗೆ ವ್ಯಾಪಾರ ಮಾಡಲಿಕ್ಕೆ ಆಗಲ್ಲ. ಮತ್ತು ಅದರ ಆ ಎಕ್ಸ್ಟ್ರೀಮಿಗೆ ಹೋಗುವಾಗ ಅದು ಏನಾಗ್ತದೆ, ಈ ಗುರುತು ನಂತರ ಮೊಬೈಲ್ ಮೂಲಕವಾಗಿರುವುದಿಲ್ಲ ಅಥವಾ ಬೇರೆ ಯಾವುದೋ ಒಂದು ಯಂತ್ರದ ಮೂಲಕವಾಗಿರದೆ ಅದನ್ನು ಬಲಗೈ ಅಥವಾ ಹಣೆಗೆ ಆ ಒಂದು ಚಿಪ್ ಅಥವಾ ಆ ಒಂದು ಸಿಮ್ಮಿನ ರೀತಿಯ ಯಾವುದೋ ಗುರುತಾಗಲಿ ಏನು ನಮ್ಮ ಶರೀರಕ್ಕೆ ಅಳವಡಿಸಿ ಅದರ ಮೂಲಕ ನೇರವಾಗಿ ವ್ಯಾಪಾರ ವಹಿವಾಟುಗಳನ್ನು ಮಾಡುವಂಥ ಸಮಯ ಬರ್ತದೆ. ನೋಡಿ, ಈಗಲೇ ಈ ಬಾರ್ಕೋಡಲ್ಲಿ 666 ಉಂಟು. ಇನ್ನು ಇದರ ಹೊಸ ರೂಪಾಂತರಗಳು ಏನಾಗ್ತದೆ ನಮಗೆ ಗೊತ್ತಿಲ್ಲ. ಆದರೆ ಕಡೆಯ ಕಾಲದಲ್ಲಿ ಆ್ಯಂಟಿಕ್ರೈಸ್ಟ್ ಆಳ್ವಿಕೆಗೆ ಅಥವಾ ಕ್ರಿಸ್ತ ವಿರೋಧಿ ಸೈತಾನ ಮನುಷ್ಯನಾಗಿ ಆಳ್ವಿಕೆಗೆ ಬರುವಂಥ ಕಾಲದಲ್ಲಿ ಬಹಳ ಸ್ಪಷ್ಟವಾಗಿ ಅಲ್ಲಿ ಹಿಡನ್ ಸಂಖ್ಯೆಯಾಗಿ ನೋಡಿ, ಅದನ್ನೇ ನಾವು 18ನೇ ವಾಕ್ಯದಲ್ಲಿ ನೋಡ್ತೀವಿ. ಇದರಲ್ಲಿ ಜ್ಞಾನವು ಅಡಕವಾಗಿದೆ, ಬುದ್ಧಿವಂತನು ಆ ಮೃಗದ ಅಂಕೆಯನ್ನು ಎಣಿಸಲಿ, ಅದು ಒಬ್ಬ ಮನುಷ್ಯನ ಸೂಚಿಸುವ ಅಂಕೆಯಾಗಿದೆ, ಅದರ ಸಂಖ್ಯೆ 666. ಅಲ್ಲಿ ನೋಡ್ತೇವೆ. ನಾನು ಇದರಲ್ಲಿ ಆ ಆ್ಯಂಟಿಕ್ರೈಸ್ಟಿನ ವಿಷಯಕ್ಕೆ ಬಂದಂಥ ಆ ದೃಷ್ಟಿಕೋನದಲ್ಲಿ ಹೇಳ್ತಾ ಇಲ್ಲ, ನಾನು ಹೇಳುವಂಥದ್ದು ಅದರಲ್ಲಿ ಜ್ಞಾನ ಅಡಕವಾಗಿದೆ, ಬುದ್ಧಿವಂತನು ಆ ಮೃಗದ ಅಂಕೆಯನ್ನು ಎಣಿಸಲಿ. ನೋಡಿ, ಬರೀ 666 ಅಂತ ಇದ್ದರೆ ಅದನ್ನು ಎಣಿಸಲಿಕ್ಕೆ ಬಹಳಷ್ಟು ಬುದ್ಧಿ ಏನು ಬೇಡ, ಒಬ್ಬ ಅವಿದ್ಯಾವಂತನಿಗೆ ಕೂಡ 666 ಅಂತ ಓದಲಿಕ್ಕೆ ಆಗ್ತದೆ. ಆದರೆ ಸ್ವಲ್ಪ ಆ ಒಂದು ತಾಂತ್ರಿಕ ಪರಿಣಿತಿ ಅಥವಾ ಬುದ್ಧಿ ಉಳ್ಳಂಥವನಿಗೆ ಮಾತ್ರ ಅದನ್ನು ಎಣಿಸ್ಲಿಕ್ಕೆ ಆಗ್ತದೆ. ಓ, ಇದು ಇದು. ಮತ್ತು ಅವನಿಗೆ ದೈವಿಕ ಜ್ಞಾನ, ದೇವರ ವಾಕ್ಯ ಜ್ಞಾನ ಇದ್ದರೆ ಇದು ಅದು ದೇವರ ವಾಕ್ಯದ ಪ್ರವಾದನೆ. ತಾಂತ್ರಿಕ ಜ್ಞಾನ ಇದ್ದರೆ ಇದು ಇದರೊಳಗಿರುವಂಥದ್ದು ಸಂಖ್ಯೆ ಇಷ್ಟು ಅಂತ ಗೊತ್ತಾಗ್ತದೆ. ಇನ್ನು ಆ ತಾಂತ್ರಿಕ ಜ್ಞಾನದೊಂದಿಗೆ ದೈವಿಕ ಜ್ಞಾನ ಇದ್ದರೆ ಅವನಿಗೆ ಈ ಸಂಖ್ಯೆ ಪ್ರವಾದನೆಯನ್ನು ಸೂಚಿಸುವಂಥದ್ದು, ಸೈತಾನ ಸೂಚಿಸುವಂಥದ್ದು ಅಂತ ಗೊತ್ತಾಗ್ತದೆ. ಹಾಗಾಗಿ ಇದೆಲ್ಲ ನಮ್ಮ ಕಣ್ಣ ಮುಂದೆ ಭಾಳ ಸ್ಪಷ್ಟವಾಗಿ ನೆರವೇರ್ತಾ ಉಂಟು. ಅತಿ ಶೀಘ್ರದಲ್ಲಿ ನಮ್ಮ ಪೇಪರ್ ಕರೆನ್ಸಿಗಳು, ನಮ್ಮ ಏನು ಮೆಟಲ್ ಕರೆನ್ಸಿಗಳು ನಮ್ಮ ಮುಂದಿನಿಂದ ಅಪ್ರತ್ಯಕ್ಷವಾಗ್ತದೆ. ಈಗಲೇ ಇಡೀ ಲೋಕದ ಜನರಿಗೆ ಶಾಪಿಂಗ್ ಹೋಗಲಿಕ್ಕೆ ಇಷ್ಟ, ಗೂಡಂಗಡಿಗಳು, ಚಿಕ್ಕ ಚಿಕ್ಕ ಅಂಗಡಿಗಳೆಲ್ಲ ಮುಚ್ಚಲ್ಪಡ್ತಾ ಇದ್ದಾವೆ. ಅಲ್ಲೆಲ್ಲ ಪೇಪರಲ್ಲಿ ಬರೆದು ಹಣವನ್ನು ಲೆಕ್ಕ ಮಾಡಿ ನಮ್ಮ ಕೈಯಿಂದ ಕರೆನ್ಸಿ ತಗೊಳ್ಳೋರು. ಆದರೂ ಕೂಡ ಅಲ್ಲಿ ಕೂಡ ಈ QR code ಮೂಲಕನೇ ಹಣ ಹೋಗ್ತಾ ಉಂಟು.
ಈಗ QR code.
ಆದರೆ ಅತಿ ಶೀಘ್ರದಲ್ಲಿ ಇಡೀ ಎಲ್ಲ ಲೋಕದ ಸಣ್ಣ ಪುಟ್ಟ ಅಂಗಡಿಗಳು ಅಥವಾ ಮೆಜಾರಿಟಿ ಅಂಗಡಿಗಳು ಮುಚ್ಚಲ್ಪಡ್ತವೆ. ಯಾರಿಗೆ ಸಣ್ಣ ಅಂಗಡಿಗಳಿಗೆ ಹೋಗಲಿಕ್ಕೆ ಇಷ್ಟ ಆಗಲ್ಲ, ಎಲ್ಲರೂ ಈ ಶಾಪಿಂಗ್ ಮಾರ್ಕೆಟ್ ಅಥವಾ ಶಾಪಿಂಗ್ ಸೆಂಟರ್ಗಳಿಗೆ ಅಥವಾ ಮಾಲ್ಗಳಿಗೆ ಹೋಗೋರಾಗಿರ್ತಾರೆ. ಮತ್ತು ಅತ್ಯಂತ ಪ್ರಬಲವಾಗಿ ಬಾರ್ ಕೋಡು, QR ಕೋಡು, ಇದರ ಸುಧಾರಿತ ತಳಿಗಳು ಅಥವಾ ಸುಧಾರಿತ ಆವೃತ್ತಿಗಳು ಬಹಳ ಪ್ರಸಿದ್ಧವಾಗಿ ಇಡೀ ಲೋಕವನ್ನು ಆಕ್ರಮಿಸಿಕೊಳ್ತವೆ. ವಾಕ್ಯದಲ್ಲಿ ಪ್ರವಾದನೆ ಉಂಟು. ನಮಗೆ ಈ ಪ್ರವಾದನೆ ನೋಡುವಾಗ ನಮಗೆ ತಿಳಿದುಕೊಳ್ಳಿಕ್ಕೆ ಆಗ್ತದೆ, ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ. ಆ ಕಡೆಯ ಕಾಲಕ್ಕೆ ನೋಡಿ, 2000 ವರ್ಷಗಳ ಹಿಂದೆ ಮಾಡಿದ ಪ್ರವಾದನೆ ಈ ಒಂದು 50 ವರ್ಷಗಳಿಂದ ಈಚೆಗೆ ಇದು ಎಷ್ಟು ಸ್ಟ್ರಾಂಗ್ ಆಗಿ ಬಂದು ಇವತ್ತು ಇಡೀ ಲೋಕವನ್ನು ಆಕ್ರಮಿಸಿಕೊಂಡಿದೆ. ಇದರ ಒಂದು ಆ ಉತ್ತುಂಗಕ್ಕೆ ಹೋಗುವಂಥ ಸಮಯ ಅತಿ ಸಮೀಪದಲ್ಲಿದೆ.
ಆ ಟೈಮಲ್ಲಿ ನೀವು ಹೇಳಿದಾಗ ಈಗ ಡಿಜಿಟಲ್ ಕರೆನ್ಸಿ ನಮಗೆ ಬೇಡ ಅಂತ ಹೇಳುವ ಅವಕಾಶನೇ ಇಲ್ಲ ಅಲ್ವಾ?
ಯಾವ ಕಾರಣಕ್ಕೂ ನಮಗೆ ಅಂಥ ಅವಕಾಶ ಸಿಗೋದಿಲ್ಲ. ನಮ್ಮ ಕೈಯಲ್ಲಿ ಕರೆನ್ಸಿ ಇರಲ್ಲ. ನಮಗೆ ಬೇರೆ ಯಾವುದೇ ಪರ್ಯಾಯ ಮಾರ್ಗ ಅಂತ ಹೇಳ್ತಾರಲ್ಲ, ಈಗ ಇದು ಇಲ್ಲದಿದ್ದರೆ ಅದು ಹಾಗೆ ಬರುವುದೇ ಇಲ್ಲ.
ಈಗಾದರೂ ಆಪ್ಷನ್ ಇದೆ.
ಈಗ ಆಪ್ಷನ್ ಉಂಟು. ಈಗ ನಮಗೆ ಕೇಳ್ತಾರೆ, ಹಣ ಕೊಡ್ತೀರಾ ಏನು, ಸ್ಕ್ಯಾನ್ ಮಾಡಿ ಕೊಡ್ತೀರಾ? ನಾ ಹಣ ಕೊಡ್ತೇನೆ, ಹೋಯ್ತು, ಆಯಿತು, ಪರವಾಗಿಲ್ಲ ಕೊಡಿ. ಆದರೆ ಆವತ್ತು ಅವಕಾಶವೇ ಇಲ್ಲ, ಆವತ್ತು ಅವಕಾಶವೇ ಇಲ್ಲ. ಆ ಒಂದು ಲೆವೆಲಿಗೆ ನಾವು ಹೋಗ್ತಾ ಇದ್ದೇವೆ.
ಪ್ರೀತಿಯ ವೀಕ್ಷಕರೇ, ಇವತ್ತಿನ ವಿದ್ಯಮಾನಗಳನ್ನು ನೋಡುವಾಗ ಇದು ಯಾವ ಕಡೆಗೆ ಒಂದು ಜಗತ್ತನ್ನು ಕೊಂಡೊಯ್ಯುತ್ತದೆ ಎಂಬುದಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಒಂದು ದಿವಸ ಇದೆ, ಕರೆನ್ಸಿ ಇಲ್ಲದೆ ನಮಗೆ ಯಾವುದೇ ಏನು ವಹಿವಾಟಿಗೆ ಏನು ಡಿಜಿಟಲ್ ಕರೆನ್ಸಿಗೆ ಹೋಗುವಾಗ ಅವತ್ತು ನಮಗೆ ಏನು ಕರೆನ್ಸಿ ಉಪಯೋಗ ಆಗಲಿಕ್ಕೆ ಸಾಧ್ಯವಿಲ್ಲ. ಅಂದರೆ ಇದೆಲ್ಲ ಸೂಚನೆ ಅಂತ್ಯಕಾಲದ ಆ್ಯಂಟಿಕ್ರೈಸ್ಟ್ನ ಕಡೆಗೆ ಕೊಂಡೊಯ್ಯುವಂಥದ್ದಾಗಿದೆ. ಆದ್ದರಿಂದ ಇವತ್ತು ನಾವು ನಮ್ಮನ್ನೇ ಪರೀಕ್ಷಿಸಿಕೊಳ್ಳೋಣ, ನಾವು ಎಚ್ಚೆತ್ತುಕೊಳ್ಳೋಣ. ಕರ್ತನ ಬರೋಣ ಶೀಘ್ರದಲ್ಲೇ ಇದೆ. ಆದ್ದರಿಂದ ನಾವು ಸಿದ್ಧರಾಗಿರೋಣ. ಕರ್ತನ ಬರೋಣದಲ್ಲಿ ನಾವು ಎತ್ತಲ್ಪಡುವ ಗುಂಪಿನಲ್ಲಿ ಕಾಣಿಸಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare TVಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ಬಾರ್ ಕೋಡ್ ಮತ್ತು QR ಕೋಡ್ನ ವಿಷಯವಾಗಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. Praise ಪಾಸ್ಟ್ರೆ.
Praise the Lord.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸ್ತೀರಿ. ವಂದನೆಗಳು.